ಅವಧಿ ಒಂದು, ಶುಭಾಶಯ ವಿನಿಮಯ ಮತ್ತು ಮಾತುಕತೆ.
Children, good morning children.
Hi teacher. Good morning teacher.
ಹಾ,
ನಾನು ಟಮಾಟೊ, ನನ್ನ ಬಣ್ಣ ಕೆಂಪು.
Very good.
ನಾನು ಮೆಣಸಿನಕಾಯಿ, ನನ್ನ ಬಣ್ಣ ಹಸಿರು. ನಾನು ಮೂಲಂಗಿ, ನನ್ನ ಬಣ್ಣ ಬಿಳಿ. ನಾನು ಕ್ಯಾರೆಟ್, ನನ್ನ ಬಣ್ಣ ಕೇಸರಿ. ನಾನು ನಾನು
ಸೌತೆಕಾಯಿ.
ನಾನು ಸೌತೆಕಾಯಿ, ನನ್ನ ಬಣ್ಣ ಹಸಿರು. ನಾನು ಕ್ಯಾಬೇಜ್, ನನ್ನ ಬಣ್ಣ ಹಸಿರು. ನಾನು ಬದನೆಕಾಯಿ, ನನ್ನ ಬಣ್ಣ
ವೆರಿ ಗುಡ್. ಮಕ್ಕಳೇ, ಇಂದು ಯಾವ ವಾರ?
ಗುರುವಾರ.
ಇಂದು ಗುರುವಾರ.
ಇಂದು ಗುರುವಾರ.
Very good. ಇದೇನಿದು? ಹವಾಮಾನ ನಕ್ಷೆ.
ಹವಾಮಾನ ನಕ್ಷೆ.
ಹೊರಗಡೆ ನೋಡ್ರಿ, ಹವಾಮಾನ ಹೇಗಿದೆ? ಏನಿದೆ ಅಲ್ಲಿ? ಬಿಸಿಲಿದೆಯೋ, ಮಳೆ ಬರ್ತಾ ಇದೆಯೋ? ಹಾ, ಬಿಸಿಲು ಇದ್ರೆ ಎಷ್ಟು ನಂಬರ್ ಹಾಕ್ಬೇಕು? ಹಾ, ಯಾರು ಹಾಕ್ತೀರಾ? ಹಾ, ಒಬ್ರು ಒಬ್ರು ಹಾಕಿ. ಹಾ ಹಾ ಇದೇನಿದು? ರಿಮೋಟ್ ಅನ್ನ ನಾವ್ ಎಲ್ಲಿ ಬಳಸ್ತೀವಿ? ಟಿವಿ ಆನ್ ಮಾಡ್ಬೇಕಂದ್ರೆ ಬಳಸ್ತೀವಿ ಅಲ್ವಾ? ಈಗ ಈ ರಿಮೋಟ್ ಅನ್ನ ನಾನು ರೋಷನ್ ಕೈಯಲ್ಲಿ ಕೊಡ್ತೀನಿ. ಅವ್ನು ಯಾರಿಗೆ ಆನ್ ಮಾಡ್ತಾನೋ ಅವರು ನಾನು ಕೇಳೋ ಕ- ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕು, ಓಕೆನಾ? ಆನ್ ಮಾಡು ರೋಷನ್. ಎಸ್, ಯಾರಿಗೆ? ಸುಧಾಗೆ. ಸುಧಾ ಕೊಡು. ಹ. ಸುಧಾ, ಏನಿದು? ಏನಿದು?
ರೇನ್ಕೋಟ್.
ರೇನ್ಕೋಟ್. ರೇನ್ಕೋಟ್ ಅನ್ನ ನಾವು ಯಾವಾಗ ಬಳಸ್ತೀವಿ? ಯಾವ ಸೀಸನ್ ಅಲ್ಲಿ?
ಮಳೆ.
ಮಳೆಗಾಲದಲ್ಲಿ. ಯಾಕೆ ಮಳೆಗಾಲದಲ್ಲಿ ಹಾಕೊಳ್ಬೇಕು ಇದನ್ನ? ಹಾ, ಯಾಕೆ ಹಾಕೊಳ್ಬೇಕು? ಹಾ, ನಾವು ತೊಯ್ಸ್ಕೊಂಡು ನೆನೆಸ್ಕೊಳ್ತೀವಿ ಅಲ್ವಾ? ಅದಕ್ಕೆ ರಕ್ಷಣೆ ಬೇಕು ಅಂತ ನಾವ್ ಇದನ್ನ ಹಾಕೊಳ್ತೀವಿ. ಆ ನೆಕ್ಸ್ಟ್ ರಿಮೋಟ್ ಆನ್ ಮಾಡು ಸುಧಾ. ಎಸ್, ಯಾರಿಗೆ? ಹಾ, ಮೇರ್. ಮೇರ್, ಏನಿದು?
ಟೋಪಿ.
ಹಾ, ಟೋಪಿ. ಟೋಪಿ ಯಾವಾಗ ಹಾಕೊಳ್ತೀವಿ ನಾವು?
ಮಳೆಗಾಲದಾಗ ತಣ್ಣಗ.
ಹಾ, ಚಳಿ ಇದ್ದಾಗ. ಚಳಿಗಾಲದಲ್ಲಿ ತುಂಬಾ ಚಳಿ ಇರುತ್ತಲ್ಲ, ಅವಾಗ ನಾವ್ ಇದನ್ನ ಹಾಕೊಳ್ತೀವಿ ಅಲ್ಲ? ಎಸ್, ರಿಮೋಟ್ ಆನ್ ಮಾಡು ಮೇರ್. ಹಾ, ಎಸ್, ಯಾರಿಗೆ?
ಅವಧಿ ಎರಡು, ನನ್ನ ಸಮಯ. ಕಲಿಕಾ ಕಿಟ್ನ ಬಿಲ್ಡಿಂಗ್ ಬ್ಲಾಕ್ಸ್ಗಳು, ಒಂದು ವೇಳೆ ಇವು ಲಭ್ಯವಿಲ್ಲದಿದ್ದಲ್ಲಿ ಸೋಪ್ ಬಾಕ್ಸ್ಗಳು, ಬೆಂಕಿ ಪೊಟ್ಟಣಗಳು, ಪೇಸ್ಟ್ ಬಾಕ್ಸ್ಗಳು, ವಿವಿಧ ಅಳತೆಯ ಪುಸ್ತಕಗಳು ಇವುಗಳನ್ನು ಬಳಸಿ ರೈಲಿನ ಮಾದರಿಯಲ್ಲಿ ಜೋಡಿಸುವುದು.
ಒಂದಿಷ್ಟು ವಸ್ತುಗಳನ್ನ ಇಡ್ತೀನಿ.
ಈ ಎರಡರಲ್ಲೂ ಯಾವುದು ಭಾರ ಇದೆ? ಏನಿದು? ಏನಿದೆ ಇದು? ಭಾರ ಇದೆ ಅಲ್ಲ? ಈಗ ಇವೆರಡರಲ್ಲೂ ಯಾವುದು ಭಾರ ಇದೆ ನೋಡ್ರಿ ಇಟ್ಕೊಂಡು.
ಇದು ಟೀಚರ್.
ಹಾ, ಯಾವುದು ಭಾರ ಇರುತ್ತೆ?
ಇದು.
Yes. ಈಗ
ಪಾರದರ್ಶಕ ಲೋಟ, ನೀರು, ಮರಳು, ಉಪ್ಪು, ಹರಳು, ಬಣ್ಣ ಇತ್ಯಾದಿ ವಸ್ತುಗಳನ್ನು ಬಳಸಿ ಕರಗುವ ಹಾಗೂ ಕರಗದೇ ಇರುವ ವಸ್ತುಗಳನ್ನು ಗುರುತಿಸುವ ಚಟುವಟಿಕೆಯನ್ನು ಮಾಡಿಸುವುದು. ಬಿಳಿ ಹಾಳೆಯ ಮೇಲೆ ಹಸ್ತವನ್ನು ತೆರೆದಿಟ್ಟು ಪೆನ್ಸಿಲ್ನ ಸಹಾಯದಿಂದ ಬೆರಳುಗಳ ಅಂಚುಗಳ ಮೇಲೆ ಹಸ್ತದ ಆಕೃತಿಯನ್ನು ಮೂಡಿಸಿ ಬಣ್ಣ ತುಂಬುವುದು. Drawing sheet, white sheets, pencil, ಬಳೆ, ನಾಣ್ಯ, ಮುಚ್ಚಳಗಳು, ಬೆಂಕಿಪೊಟ್ಟಣ ಇವುಗಳನ್ನು ಬಳಸಿ ಬಿಳಿ ಹಾಳೆಯ ಮೇಲೆ ಅವುಗಳ ಆಕೃತಿಯನ್ನು ರಚಿಸುವುದು. ಶಿಕ್ಷಕರು ಓರೆಗಾಮಿ ಚಟುವಟಿಕೆಯ ಮುಖಾಂತರ ಮಕ್ಕಳಿಗೆ ಹಡಗು ತಯಾರಿಸುವ ವಿಧಾನವನ್ನು ಹಂತ ಹಂತವಾಗಿ ಪೇಪರ್ ಮಡಚುವ ಮೂಲಕ ತೋರಿಸಿಕೊಡುವುದು. ಅಗತ್ಯವಿರುವಲ್ಲಿ ಮಕ್ಕಳಿಗೆ ಸಹಕರಿಸುವುದು. ಅವಧಿ ಮೂರು, ಬುನಾದಿ ಸಂಖ್ಯಾಜ್ಞಾನ. ಬಾಕ್ಸ್, ಬಳಪ, ಹರಳುಗಳು, ಬಾಟಲ್ ಮುಚ್ಚಳ, ಚೆಂಡುಗಳು, ಕಾಳುಗಳು ಇತ್ಯಾದಿ ಐದು ಅಥವಾ ಐದಕ್ಕಿಂತ ಹೆಚ್ಚು ವಸ್ತುಗಳನ್ನು ಸಾಲಿನಲ್ಲಿ ಇಡುವುದು. ಪ್ರತಿಯೊಂದು ವಸ್ತುವನ್ನು ಸ್ಪರ್ಶಿಸಲು ಮತ್ತು ಎಣಿಸಲು ಹೇಳುವುದು. ಅವಧಿ ನಾಲ್ಕು, ಸೃಜನಶೀಲ ಕಲೆ. ಮಕ್ಕಳು ಸಮುದಾಯದ ಸಹಾಯಕರಂತೆ ಮೂಕಾಭಿನಯ ಮಾಡುವುದು. ಉಳಿದ ಮಕ್ಕಳು ಅವರು ಯಾರೆಂದು ಊಹಿಸಿ ಹೇಳುವುದು. ಅವಧಿ ಐದು, ಬುನಾದಿ ಅಕ್ಷರ ಜ್ಞಾನ. ಮಗುವಿಗೆ ತಿಳಿದಿರುವ ಹಾಡನ್ನು ಹೇಳಲು ಉತ್ತೇಜಿಸುವುದು.
ಪುಟ ಪುಟ ಗೊಂಬೆ, ಪುಟಾಣಿ ಗೊಂಬೆ, ತಲೆ ಮೇಲೆ ಹ್ಯಾಟು, ಕಾಲಿಗೆ ಬೂಟು, ಬಗಲಿಗೆ ಬ್ಯಾಗು, ಎಲ್ಲಿಗೆ ಹೊರಟೆ ಫ್ಯಾಷನ್ ಗೊಂಬೆ.
ಅವಧಿ ಆರು, ಹೊರಾಂಗಣ ಆಟ. ಕಣ್ಣನ್ನು ಮುಚ್ಚಿ ಬೆನ್ನನ್ನು ನೇರ ಮಾಡಿ ಕುಳಿತುಕೊಳ್ಳಲು ತಿಳಿಸುವುದು. ಎರಡು ಕೈಗಳನ್ನು ಸರಳ ಮುದ್ರೆಯನ್ನು ಬಳಸಿ ತೊಡೆಯ ಮೇಲೆ ಇರಿಸಿ ಉಸಿರನ್ನು ನಿಧಾನವಾಗಿ ತೆಗೆದುಕೊಳ್ಳಲು ಹಾಗೂ ಹೊರಬಿಡಲು ಸೂಚಿಸುವುದು.
ಅವಧಿ ಏಳು, ಕಥಾ ಸಮಯ. ಸಹಜ ಸೌಂದರ್ಯ ಕತೆಗೆ ಸಂಬಂಧಿಸಿದಂತೆ ಸರಣಿ ಚಿತ್ರಗಳನ್ನು ವಿವಿಧ ಕಾರ್ಯತಂತ್ರಗಳ ಅಡಿಯಲ್ಲಿ ಕಥಾ ಸಮಯವನ್ನು ಮನರಂಜನಾತ್ಮಕವಾಗಿ ಸೃಜಿಸುವುದು. ಅವಧಿ ಎಂಟು, ಮತ್ತೆ ಸಿಗೋಣ. ಈ ದಿನ ನಿರ್ವಹಿಸಿದ ಚಟುವಟಿಕೆಗಳನ್ನು ಪುನರಾವರ್ತಿಸುವುದು. ಮಕ್ಕಳು ನಿರ್ವಹಿಸಿದ ಎಲ್ಲ ಚಟುವಟಿಕೆಗಳನ್ನು ಪೋಷಕರೊಂದಿಗೆ ಮತ್ತು ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಲು ಪ್ರೋತ್ಸಾಹಿಸುವುದು.